ಶನಿವಾರ ಅಖಿಲ ಭಾರತ ವಿದ್ಯಾರ್ಥಿಗಳ ಒಕ್ಕೂಟ ಹಾಗೂ ಅಖಿಲ ಭಾರತ ದಲಿತ ಹಕ್ಕುಗಳ ಆಂದೋಲನ ಮತ್ತು ಆದರ್ಶ ಗ್ರಾಮ ಸಮಿತಿ ಯಳವಾರ ನೇತೃತ್ವದಲ್ಲಿ ಯಡ್ರಾಮಿಯ ಐದನೇ ತರಗತಿ ವಿದ್ಯಾರ್ಥಿ ಮೇಲೆ ನಡೆದ ಅತ್ಯಾಚಾರ ಖಂಡಿಸಿ ಬೃಹತ್ ಪ್ರತಿಭಟನೆ ಹಮ್ಮಿಕೊಂಡು ತಹಶೀಲ್ದಾರ್ ಮುಖಾಂತರ ಮುಖ್ಯಮಂತ್ರಿಗಳಿಗೆ ಮನವಿ ಪತ್ರ ಸಲ್ಲಿಸಿ ಮಾತನಾಡಿದ ಇಬ್ರಾಹಿಂ ಪಟೇಲ್ ಯಳವಾರ. ಈ ಸಂದರ್ಭದಲ್ಲಿ ಡಾಕ್ಟರ್ ಮಹೇಶ್ ಕುಮಾರ್ ರಾಥೋಡ್, ಬಾಬು ಬಿ ಪಾಟೀಲ, ರಾಜಾ ಪಟೇಲ್, ಪೊಲೀಸ್ ಪಾಟೀಲ, ಶಾಂತಯ್ಯ ಗುತ್ತೇದಾರ್, ಅಜೀಜ್ ಪಟೇಲ್, ಗಫೂರ್ ಪಟೇಲ್, ಗುಂಡಪ್ಪ ತಳಗೇರಿ, ಮಹಮ್ಮದ್ ಚೌಧರಿ, ಹುಜೂರು ಪಟೇಲ್ ಹಾಗೂ ಅನೇಕ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ಅಖಿಲ ಭಾರತ ವಿದ್ಯಾರ್ಥಿ ಒಕ್ಕೂಟ ಹಾಗೂ ಅಖಿಲ ಭಾರತ ದಲಿತ ಒಕ್ಕೂಟ ಆಂದೋಲನ ಹಾಗೂ ಆದರ್ಶ ಗ್ರಾಮ ಸಮಿತಿ ನೇತೃತ್ವದಲ್ಲಿ ಈಗಾಗಲೇ ಯಡ್ರಾಮಿ ತಾಲೂಕಿನಲ್ಲಿ ಮೊನ್ನೆ ಶಾಲೆ ವಿದ್ಯಾರ್ಥಿ, ಐದನೇ ಕ್ಲಾಸಿನ ಶಾಲೆ ವಿದ್ಯಾರ್ಥಿಗೆ ನಿರಂತರ ಅತ್ಯಾಚಾರ ಮಾಡಿದಂತ ಹಾಜಿ ಮಲಂಗ್, ಹಾಜಿ ಮಲಂಗ್ ಇದ್ದಿರ್ಬೇಕು ಬಹುಶಃ, ಹಾಜಿ ಮಲಂಗ್ ಅಂತ, ಹಾ ಹಾಜಿ ಮಲಂಗ್ ಯಡ್ರಾಮಿ ಅನ್ನುವಂತ ಒಬ್ಬ ಶಿಕ್ಷಕ ಇಂಥ ಹೇಯ ಕೃತ್ಯವನ್ನು ಎಸಗಿದಾನೆ ಇವತ್ತಂದ್ರೆ ಇಡೀ ಇವತ್ತು ಮಾನವ ಕುಲಕ್ಕೆ ದೊಡ್ಡ ದುರಂತ ಅಂದ್ರೆ ನೀವು ತಪ್ಪಾಗ್ಲಿಕ್ಕಿಲ್ಲ. ಹೇಳ್ರಿ ಈಗ. ಇವತ್ತು ಇಂಥ ಹೇಯ ಕೃತ್ಯ ಯಾರೇ ಮಾಡ್ಲಿ, ಅದು ಯಾವುದೇ ಸಮಾಜಕ್ಕೆ ಸಂಬಂಧಪಟ್ಟ ವ್ಯಕ್ತಿ ಮಾಡ್ಲಿ, ಅದು ಮಾಡಿದ್ದು ತಪ್ಪು. ಅವನ ವಿರುದ್ಧ ಈ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳು ಕಠಿಣವಾದ ಶಿಕ್ಷೆ. ಅದು ಎಂತ ಶಿಕ್ಷೆ ಅಂದ್ರೆ ಸಾರ್ವಜನಿಕರ ಮಧ್ಯೆ ಒಂದು ಕಂಬ ಕಟ್ಟಿ ರಸ್ತೆಗೆ ಹೋಗುವಂತ ಸಾರ್ವಜನಿಕರ ಮಧ್ಯೆ ಆ ಇರುವಂತ ಪ್ರತಿಯೊಬ್ಬರು ಕಲ್ಲಿನಿಂದ ಹೊಡೆದು ಸಾಯುವಂತ ಕಾನೂನು ಈ ದೇಶದಲ್ಲಿ ನಿರ್ಮಾಣ ಆಗಬೇಕು. ಅವಾಗ ಮಾತ್ರ ಇಂಥ ಘಟನೆಗಳು, ಅವಾಗ ಮಾತ್ರ ಇಂಥ ಕೃತ್ಯಗಳು ನಿಲ್ಲಲಿಕ್ಕೆ ಸಾಧ್ಯ ಅನ್ನುವಂತ ಮಾತು ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಈ ದೇಶದಲ್ಲಿ ನೋಡಿ, ಪ್ರತಿ ಸಂದರ್ಭದಲ್ಲಿ, ಪ್ರತಿ ರಾಜ್ಯದಲ್ಲಿ, ಪ್ರತಿ ಜಿಲ್ಲೆಯಲ್ಲಿ ಇಂತಹ ಘಟನೆಗಳು ಮರಳಿ ಕಳಿಸ್ತಾ ಇದೆ. ಇದಕ್ಕೆ ಯಾರ ಕಾರಣ? ಇದಕ್ಕೆ ಯಾರ ಕಾರಣ ಅಂದ್ರೆ ಕಾನೂನಿನ ಭಯ ಇಲ್ಲ. ಈ ರಾಜ್ಯದಲ್ಲಿ, ಕೇಂದ್ರದಲ್ಲಿ ಇರುವಂತಹ ಸರ್ಕಾರಗಳು ವಿಫಲತೆಯಿಂದ ಇಂತಹ ಘಟನೆಗಳು ಮರಳಿ ಕಾಣುತ್ತಾ ಇದೆ ತಿರು ತಿರುಗಿ. ಅದಕ್ಕಾಗಿ ಈ ಕಡಿವಾಣ ಬೀಳ್ಬೇಕು, ಇದು ಲಾಸ್ಟ್ ಆಗ್ಬೇಕು. ಇನ್ನು ಮುಂದೆ ಇಂತಹ ಘಟನೆಗಳು ಯಾರು ಕೂಡ ಮರಳಿ ಮಾಡಬೇಕಾದ್ರೆ ಸಾವಿರ ಸಾರಿ ವಿಚಾರ ಮಾಡಬೇಕು. ಅಂತ ಕಾನೂನು ನಮ್ಮ ದೇಶದಲ್ಲಿ ನಿರ್ಮಾಣ ಆಗ್ಬೇಕು.
ಅದುವೇ ಸಾರ್ವಜನಿಕರ ಮಧ್ಯೆ ಒಡೆದು ಸಾಯಿ ಹೊಡೆಯುವಂತ ಕಾನೂನು ಬಂದಾಗ ಮಾತ್ರ ಇಂಥ ಘಟನೆಗಳು ನಿಲ್ಲಕ್ಕೆ ಸಾಧ್ಯ. ಆ ಕಾನೂನು ಇವತ್ತೇ ಮಾನ್ಯ ನರೇಂದ್ರ ಮೋದಿಜಿ, ಮಾನ್ಯ ಸಿದ್ದರಾಮಯ್ಯಜಿ ಕೂಡಲೇ ಜಾರಿ ಮಾಡುವಂತ ಕೆಲಸ ಆಗಬೇಕು. ಒಂದ್ ಕಡೆ ನಮಗೂ ಮೋದಿಜಿ ಅವರು ಘೋಷಣೆ ಕೊಡ್ತಾರೆ, ಬೇಟಿ ಬಚಾವ್ ಬೇಟಿ ಪಡಾವ್. ಮಾನ್ಯ ನರೇಂದ್ರ ಮೋದಿಜಿ ಅವರೇ, ಮಾನ್ಯ ಸಿದ್ದರಾಮಯ್ಯ ಅವರೇ, ಇವತ್ತು ನಮ್ಮ ಮಹಿಳೆಯರನ್ನು, ನಮ್ಮ ಮಕ್ಕಳನ್ನು ಅತ್ಯಾಚಾರ ಮಾಡ್ತಾ ಇದ್ದಾರೆ, ಇದು ನಿಮ್ಗೆ ಕಾಣ್ತಾ ಇಲ್ಲ? ಅಂತ ವ್ಯಕ್ತಿಗಳನ್ನು ಸಾರ್ವಜನಿಕರ ಮಧ್ಯೆ ಗಲ್ಲಿಗೇರಿಸುವಂತ ಅಲ್ಲ, ಅವರಿಗೆ ಹೊಡೆದು ಸಾಯುವಂತ ಕೆಲಸ ಆಗಬೇಕು. ನಮ್ಮ ಬೇಡಿಕೆ ಎರಡನೇದು, ಪದವಿ ಪೂರ್ವ ಕಾಲೇಜ್. ಇದು ನಮ್ಮ ಮಕ್ಕಳ ಭವಿಷ್ಯವನ್ನು ಕಟ್ಟುವಂತ ಕಾಲೇಜ್. ಇವತ್ತು ಆ ಜಾಗದಲ್ಲಿ ಸರ್ವೆ ನಂಬರ್ ಅರವತ್ತು ಅರವತ್ತು ಜಾಗದಲ್ಲಿ ಏನಾದ ಇವತ್ತು ಯಾರೋ ಕಬಳಿಸ್ಕೊಂಡು ಆ ಜಾಗ ಹತ್ತಿ ಮಾಡ್ತಿರುವುದು ನಮಗೆ ಕಂಡು ಬರುತ್ತದೆ. ಅದಕ್ಕಾಗಿ ನಾನು ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ಹೇಳಲು ಬಯಸುತ್ತೇನೆ, ಸಂಬಂಧಪಟ್ಟಂತ ಕಮಿಷನರ್ಗೆ ಹೇಳಲು ಬಯಸುತ್ತೇನೆ, ಸಂಬಂಧಪಟ್ಟ ತಹಸೀಲ್ದಾರ್ಗೆ ಹೇಳಲು ಬಯಸುತ್ತೇನೆ, ಅದು ಈ ಕೂಡಲೇ ಸರ್ವೆ ಮಾಡಿ ಸರ್ಕಾರದ ಆಸ್ತಿ, ಆ ಕಾಲೇಜಿನ ಆಸ್ತಿ ಉಳಿಸುವಂತ ಕೆಲಸ ಅಧಿಕಾರಿಗಳ ಜವಾಬ್ದಾರಿ ಇದೆ. ಅದನ್ನು ಉಳಿಸಬೇಕಾದದ್ದು ಅವರ ಕೆಲಸ. ಅದನ್ನು ಉಳಿಸಿ ಕಂಪೌಂಡ್ ಕಟ್ಟುವಂತ ಕೆಲಸ ಕೂಡ ಆಗಬೇಕು. ಇವತ್ತು ಶಾಲೆ ನಮ್ಮ ಮಕ್ಕಳು ಕಲಿಯುವಂತ ಶಾಲೆ, ನಾವು ಈಗಾಗಲೇ ನಮ್ಮ ನಾಯಕರು ನಾವು ವಿಸಿಟ್ ಕೊಟ್ಟು ನೋಡಿದೆವು, ಆ ಶಾಲೆ ಸಂಪೂರ್ಣ ಒಡೆದು ಅಲ್ಲಿ ಮಕ್ಕಳು ಕೂಡುವಂತ ಸ್ಥಿತಿ ಇಲ್ಲ. ಸುಮಾರು ಶಾಲೆಗಳು ಇಂಥವೇ ಸ್ಥಿತಿ ಇದೆ. ಅದನ್ನು ಅದನ್ನು ಸುಭದ್ರವಾಗಿ ಆ ಶಾಲೆ ಸುಧಾರಣೆ ಮಾಡುವಂತ ಕೆಲಸ ಸರ್ಕಾರದ್ದು ಮತ್ತು ಅಧಿಕಾರಿಗಳದ್ದು, ಅದನ್ನು ಮಾಡಬೇಕು. ಅಂತ ಶಾಲೆಯಲ್ಲಿ ನಮ್ಮ ಮಕ್ಕಳ ಭವಿಷ್ಯ ಹೇಗೆ ಕಟ್ಟಲಿಕ್ಕೆ ಸಾಧ್ಯ? ಅಲ್ಲಿ ಶೌಚಾಲಯ ವ್ಯವಸ್ಥೆ ಇಲ್ಲ, ಅಲ್ಲಿ ಕೂಡುವಂತ ವ್ಯವಸ್ಥೆ ಇಲ್ಲ, ಸಂಪೂರ್ಣ ಕಲ್ಲು ಒಡೆದ ಗೋಡೆಗಳು ಬಿದ್ದಾವೆ, ಕಿಟಕಿಗಳು ಒಡೆದೋಗಿದೆ. ಅದನ್ನು ನಮ್ಮ ಶಾಸಕರಿಗೆ ಕೂಡ ಕಾಣೋದಿಲ್ಲ. ನಮ್ಮ ಶಾಸಕರಿಗೆ ಕಾಣೋದು ಏನಂದ್ರೆ ತಮ್ಮ ಅಧಿಕಾರದ ಹಪಾಪಿ ಒಂದೇ ಉಳಿದ, ಇಲ್ಲಿ ತಾಲೂಕಿನ ಯಾವ ಡೆವಲಪ್ಮೆಂಟ್ ಕೂಡ ಅವರಿಗೆ ಕಾಣೋದಿಲ್ಲ. ಅದಕ್ಕಾಗಿ ವಿದ್ಯಾರ್ಥಿಗಳೇ, ಈ ತಾಲೂಕಿನ ಪ್ರತಿಯೊಬ್ಬ ಸಾರ್ವಜನಿಕರೇ, ತಾವು ವಿಚಾರ ಮಾಡಿ, ವಿಮೋಚನೆ ಮಾಡಿ ನೋಡಿ, ಈ ತಾಲೂಕು ಅಭಿವೃದ್ಧಿ ಆಗ್ಬೇಕಾದ್ರೆ ಅಧಿಕಾರಿಗಳು ಮತ್ತು ಶಾಸಕರ ಒಂದಾಗಿ ಅಭಿವೃದ್ಧಿ ಮಾಡಿದಾಗ ಮಾತ್ರ ಸಾಧ್ಯ. ಅವ್ರು ಯಾವಾಗ ಕಣ್ಣು ಮುಚ್ಚಿ ಕುಳಿತಾರೆ ಅವಾಗ ವಿದ್ಯಾರ್ಥಿಗಳು ಮತ್ತು ವಿವಿಧ ಸಂಘಟನಾ ಹೋರಾಟಗಾರರು ರೋಡಿಗೆ ನಿಂತು ಅವರನ್ನು ಕೇಳುವ ಪ್ರಶ್ನೆ ಮಾಡುವವರು ಆಗೋಗಿಲ್ಲ. ಅಲ್ಲಿವರೆಗೆ ಈ ತಾಲೂಕ ಹೀಗೆ ಮುಂದುವರ್ಸಕ್ಕೆ ಸಾಧ್ಯ. ಅದಕ್ಕಾಗಿ ನನಗೆ ಮಾತನಾಡಲು ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೆ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.